ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ನೋಡ್ರಿ. ಈಗ ಸಂಜೆ ಮ್ಯಾಗ ಸ್ಟಾರ್ಟ್ ಮಾಡಕಂತೀನಿ. ಮಳಿ ಹಾಕಂದೈತಿ, ಮಳಿ ಹಚ್ಚಿ ಕಟ್ಯಾಕಂತೈತಿ. ಸೊ ಮೊನ್ನೆ ಊರಿಂದ ಬಂದೆ, ನಿನ್ನೆ ವ್ಲಾಗ್ ಮಾಡಿಲ್ಲ. ಸೊ ಇವತ್ತು ವ್ಲಾಗ್ ಮಾಡಾಕಂತೀನಿ ನೋಡ್ರಿ. ಸೊ ಅನ್ವಿತಾ ಅರುಣ್ ಅವರು ಈಗ ಬರಾಕಂತಾರ ಬೆಳಗಾವಿಗೆ. ಸೊ ಯಾರ್ಯಾರು ಬರಾಕತ್ತಾರ ಏನೋ ಅಂತಂದು ವ್ಲಾಗ್ನ ಪೂರ್ತಿಯಾಗಿ ನೋಡ್ರಿ. ಮಳಿ ಅಂತ ಫುಲ್ಲು ಜೋರ್ ಐತಿ. ನಿನ್ನೆನೂ ಅಲ್ಲಿ ಊರಾಗನು ಎರಡು ಗಂಟೆಗೆ ಮಳಿ ಸ್ಟಾರ್ಟ್ ಆಗಿದ್ದ, ನೈಟ್ ನಾಲ್ಕು ಗಂಟೆವರೆಗೂ ಮಳೆ ಇತ್ತಂತ ನೋಡ್ರಿ, ಫುಲ್ ಜೋರ್ ಇತ್ತಂತ. ಸೊ ಅವ್ವ ಅದ ಹೇಳಾಕಂತಿದ್ಲು. ಸೊ ಇಲ್ಲಿ ನಿನ್ನೇನ್ ಇರ್ಲಿಲ್ಲ, ಇವತ್ತು ಐತ್ ನೋಡ್ರಿ ಮಳಿ. ಸೊ ನಿಮ್ಮ ಕಡೆ ಎಲ್ಲ ಮಳಿ ಹೆಂಗ್ ಐತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಊಟ ಎಲ್ಲ ಆಗೈತಿ. ಈಗ ಅನ್ವಿತಾ ಅರುಣ್ ಬರಾಕಂತಾರ, ಬಸ್ ಹತ್ಯಾರ. ಬೆಳಗಾವಿಗೆ ನಾಲ್ಕು ಗಂಟೆ ಬಸ್ ಐತಲ್ಲ ಬದಾಮ್ಯಾಗ, ಸೊ ಅದ ಬಸ್ಸಿಗೆ ಬರಾಕಂತಾರ ನೋಡ್ರಿ. ಮುಂಜಾನೆ ಬರಕ್ ಆಗ್ಲಿಲ್ಲ, ಸೊ ಈಗ ಸಂಜೆ ಮ್ಯಾಗ ಬರಾಕಂತಾರ. ನೈಟ್ ಒಂದ್ ಬರಾಕ್ ಏನಿಲ್ಲ ಅಂದ್ರೆ ಒಂದ್ ಎಂಟು ಎಂಟೂವರೆ ಆಗುತ್ತೆ ನೋಡ್ರಿ. ಸೊ ಅಷ್ಟ್ ಗಂಟೆ ಬರ್ತಾರ. ಮಳೆ ಅಂಕರ್ ಭಾಳ ಜೋರ್ ಐತಿ ನೋಡ್ರಿ. ಈ ಮಳಿ ಸೌಂಡ್ ಒಳಗ ನಾ ಮಾತಾಡೋದು ಏನ್ ಕೇಳೈತೆ ಇಲ್ಲ ಗೊತ್ತಿಲ್ಲ. ನೋಡ್ರಿ, ಇದು ಮನಿ ಪ್ಲಾಂಟ್ ಬಾಟ್ಲಿ ಒಳಗ್ ನೀರ್ ಹಾಕಿಟ್ರ ಒಣಗಾಕಂತೈತಿ. ಸೊ ನೋಡ್ತಿರ್ಬೋದು ನೋಡ್ರಿ, ಒಣಗೈತಿ. ಮನಿ ಪ್ಲಾಂಟ್ ಏನ ಇಡ್ಬೇಕಂತ ಮನ್ಯಾಗ ಚಲೋ ಅಂತ. ಸೊ ಹಂಗಾಗಿ ಹಸ್ಬೆಂಡ್ ಬೆಂಗಳೂರಿಂದ ತಗೊಂಬಂದ್ರ ಇನ್ನು ಆಕ್ಚುಲಿ ಮನ್ನಾಗ ನೋಡ್ರಿ ಅಲ್ಲಿ ಬಾಟ್ಲಿ ಒಳಗ್ ನೀರ್ ಹಾಕಿನ ಇಟ್ಟಿರ್ತಾರ ನಾನ್ ನೋಡ್ದಂಗ. ಸೊ ನಾವ್ ಇಟ್ರೆ ಏನ್ ಹತ್ತೆ ಇಲ್ಲ ನೋಡ್ರಿ, ಅಲ್ಲೇ ಒಣಗಾಕಂತೈತಿ. ಇದು ಜೋಳದ ಗಿಡ ಇಷ್ಟು ದೊಡ್ಡದ್ ಬೆಳ್ದೈತಿ ನೋಡ್ರಿ. ಮಳಿ ಏನಿದೆ ಯಾವಾಗ ನಿಂದಿರ್ತೇನೋ ಗೊತ್ತಿಲ್ಲ. ಈಗ ನೋಡ್ರಿ ಟೈಮು ಸೆವೆನ್ ಓ ಕ್ಲಾಕ್ ಆಗೈತಿ. ಸೊ ಈಗ ನಾನು ಮತ್ತು ಹಸ್ಬೆಂಡ್ ಮಾರ್ಕೆಟ್ ಕಡೆ ಹೊಂಟೀವಿ. ಸೊ ಹಾಸಿಗೆಲ್ಲ ತೊಳೆದು ಹಾಕಿದ್ವಿ, ಮಳೆ ಬಂತಲ್ಲ. ಸೊ ಒಂದು ಸ್ವಲ್ಪ ನನ್ನದು ಇಲ್ಲೇ ಸೋಫಾದ ಮ್ಯಾಗನ ಹಾಕೀವಿ. ಈಗ ಇನ್ನೊಂದು ದೇಡ್ ತಾಸು ಆಗುತ್ತನ ಬರಾಕ ಅನ್ವಿತಾರೇನಾರ? ಎರಡು ತಾಸು ಆಗುತ್ತೆ, ಇನ್ನೊಂದು ಎರಡು ತಾಸನೇ ಬರ್ತಾರ.
ಹ್ಞೂ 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 ಇನ್ನೊಂದು ತಾಸು.
ಸೊ ಅಷ್ಟರೊಳಗೆ ನಾವು ಮಾರ್ಕೆಟ್ ಸ್ವಲ್ಪ ಕೆಲಸ ಐತಿ, ಹೋಗಿ ಮುಗಿಸ್ಕೊಂಡ್ ಬರ್ತೀವಿ. ಸೊ ಬರ್ರಿ ಹೋಗೋಣ ಅಂತ. ಎಸ್, ಈಗ ನೋಡ್ರಿ ಮಾರ್ಕೆಟಿಗೆ ಬಂದ್ವಿ. ಫಸ್ಟಿಗೆ ಎಲ್ಲಿ ಬಂದ್ವಿ ಅಂತಂದ್ರೆ ಪಾಪಡೆ ಗಲ್ಲಿಗೆ ಬಂದೇವಿ. ಸೊ ಮೇನ್ ಕೆಲಸ ಇರೋದನ್ನ ಇಲ್ಲಿ, ಯಾಕಂತಂದ್ರೆ ನನಗೆ ಪವರ್ ಬ್ಯಾಂಕ್ ಬೇಕಾಗೈತಿ. ಸೊ ಈಗ ಮಧ್ಯಾಹ್ನ ನೆನಪಾದ ನನಗೆ ಪವರ್ ಬ್ಯಾಂಕು. ಸೊ ಯಾಕಂತಂದ್ರೆ ಕಂಟಿನ್ಯೂಸ್ ಆಗಿ ಮೊಬೈಲ್ ಒಂದು ತ್ರೀ ಅವರ್ಸ್ ಯೂಸ್ ಮಾಡಿದ್ರೆ ಫುಲ್ ಕಂಪ್ಲೀಟ್ ಚಾರ್ಜ್ ಖಾಲಿ ಆಗುತ್ತೆ ನಂದು ಹೊಸ ಮೊಬೈಲ್. ಸೊ ಹೊಸ ತಂದಾಗಿಂದನೂ ಹಂಗೆ ಅದು. ಸೊ ಪವರ್ ಬ್ಯಾಂಕ್ ಬೇಕು ಅಂತೇಳಿ ತೊಗೊಳಕಂತೀನಿ. ಈಗ ಯಾಕೆ ತೊಗೊಳಕಂತೀನಿ ಅಂತಂದ್ರೆ ಸೊ ಬ್ಲಾಗ್ ಪೂರ್ತಿಯಾಗಿ ನೋಡ್ರಿ ಗೊತ್ತಾಗ್ತೈತಿ ಯಾಕೆ ಏನು ಅನ್ನೋದು. ಸೊ ತೊಗೋಬೇಕನ್ನಕಂತನ ಭಾಳ ದಿನ ಆತು. ಈಗ ತೊಗೊಂಡ್ರಾತು, ಆಗ ತೊಗೊಂಡ್ರಾತು, ಏನು ಅದ್ರದ್ದೇನು ಪೂರ್ ಈಗೇನು ಅಷ್ಟೇನು ನೆಸೆಸಿಟಿ ಇಲ್ಲಲ್ಲ ಅಂತ ತೊಗೊಂಡಿರಲ್ಲ. ಸೊ ಈಗ ಅದ್ರದ್ದು ಅವಶ್ಯಕತೆ ಭಾಳ ಅಂದ್ರೆ ಭಾಳ ಐತಿ. ಸೊ ಇದನ್ನೇನಾರ ನಾನು ಇವತ್ತು ತೊಗೊಲಿಲ್ಲ ಅಂತಂದ್ರೆ ನಾಳೆ ನನ್ಗೆ ಭಾಳ ಪ್ರಾಬ್ಲಮ್ ಆಗುತ್ತೆ ವ್ಲಾಗ್ ಮಾಡೋಕೆ. ಸ್ವಿಚ್ ಆಫ್ ಆಗಿಬಿಡ್ತೈತಿ. ಮತ್ತು ಸ್ವಿಚ್ ಆಫ್ ಆಯಿತು ಅಂತಂದ್ರೆ ಯಾವ ವ್ಲಾಗ್ ಏನು ಮಾಡ್ಕೊಳಕ್ಕಾಗಂಗಿಲ್ಲ. ಸೊ ಹಂಗಾಗಿ ಇದ್ರದ್ದು ನೆಸೆಸಿಟಿ ಭಾಳ ಅಂದ್ರೆ ಭಾಳ ಐತಿ ನೋಡ್ರಿ ಈಗ. ಸೊ ಅದ್ರ ಸಲುವಾಗಿನ ಈಗ ಎಲ್ಲ ಬಿಡುದು ಬಿಟ್ಟು ಫಸ್ಟ್ ಈಗ ಹಸ್ಬೆಂಡ್ನ ನೆನಪಾದ ಕೂಡ್ಲೇನ ಕರ್ಕೊಂಡು ಬಂದೆ. ಸೊ ಅವರು ಹೇಳಿದ ಕೂಡ್ಲೇನ ಕರ್ಕೊಂಡು ಬಂದರು ಮಾರ್ಕೆಟಿಗೆ. ಆ್ಯಂಡ್ ಇದ್ರ ಜೊತೆಗೆ ಒಂದು ವೈರ್ಲೆಸ್ ಮೈಕ್ನು ಬೇಕಾಗೈತಿ. ಸೊ ಅದನ್ನು ಸರ್ಚ್ ಮಾಡಬೇಕು, ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಸೊ ಪವರ್ ಬ್ಯಾಂಕ್ ಬಗ್ಗೆ ನನಗೂ ಅಷ್ಟಾಗಿ ಗೊತ್ತಿರಲಿಲ್ಲ. ತಮ್ಮ ಕಾಲ್ ಮಾಡಿ ಕೇಳಿದೆ, ಎಷ್ಟು ಎಮ್ ಎಚ್ ಇದ್ದಿರಬೇಕು, ಯಾವ್ದು ತೊಗೊಂಡ್ರೆ ಬೆಟರ್ ಅಂಥೇಳಿ. ವ್ಲಾಗರ್ ಆಗಿರೋದ್ರಿಂದ ಸ್ವಲ್ಪ ಟ್ವೆಂಟಿ ತೌಸಂಡ್ ಎಮ್ ಎಚ್ ಬ್ಯಾಟ್ರಿದನ್ನ ತಗೋ ಅಂತಂದು ಹೇಳ್ದೆ. ಟೆನ್ ತೌಸಂಡ್ ಇತ್ತು ಆ್ಯಂಡ್ ಟ್ವೆಂಟಿ ತೌಸಂಡ್ ಇತ್ತು. ಸೊ ಟೆನ್ ತೌಸಂಡು ಎರಡು ಮೊಬೈಲ್ ಚಾರ್ಜ್ ಮಾಡ್ಬೋದಂತ, ಟ್ವೆಂಟಿ ತೌಸಂಡು ನಾಲ್ಕು ಮೊಬೈಲ್ ಚಾರ್ಜ್ ಮಾಡ್ಬೋದಂತ. ಸೊ ಹಾಗಾಗಿ ಟ್ವೆಂಟಿ ತೌಸಂಡನ್ನು ತೊಗೊಂಡೀನಿ. ಎಮ್ ಐದು ಕಂಪ್ನಿದು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಬಿತ್ತು ನೋಡಿರಿ. ಸೊ ಅದು ಲೋಕಲ್ ಸೊ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಸೊ ಈ ರೀತಿ ಹೇಳಿದ್ರು. ಸೊ ಕಂಪ್ನಿವನ್ನ ತೊಗೊಳೋಣ ಚಲೋವು, ಎಮ್ ಐದನ್ನ ತಗೋ ಅಂತಂದು ಹೇಳ್ದ ತಮ್ಮ. ಸೊ ಸಣ್ಣ ಪುಟ್ಟ ಅಂಗಡಿ ಒಳಗೆ ಎಮ್ ಐದು ಪವರ್ ಬ್ಯಾಂಕ್ ಸಿಗಲಿಲ್ಲ. ಸೊ ಹಂಗಾಗಿ ಎಮ್ ಐ ಶೋರೂಮ್ನ ಬಂದು ತೊಗೊಂಡೆ. ಒಂದು ಎರಡು ಮೂರು ಅಂಗಡಿ ತಿರುಗಾಡಿ ಪವರ್ ಬ್ಯಾಂಕ್ ನೋಡಿ ತೊಗೊಂಡ್ವಿ. ಸೊ ನೆಕ್ಸ್ಟ್ ಮೈಕ್ನು ಒಂದು ಐದಾರು ಅಂಗಡಿ ತಿರುಗಾಡಿದ್ವಿ. ಸೊ ಮೈಕ್ ಯಾವುದು ಒಳ್ಳೆ ಕ್ವಾಲಿಟಿ ಇರಲೇ ಇಲ್ಲ. ಸೊ ತೊಗೊಲಿಲ್ಲ ನೋಡ್ರಿ, ರೆಕಾರ್ಡನ ಆಗಲಿಲ್ಲ ಅದು ವಾಯ್ಸ್ ರೆಕಾರ್ಡ್ ಚೆಂದಾಗಿ. ಸೊ ತೊಗೊಲಿಲ್ಲ. ನೆಕ್ಸ್ಟು ನಾಳೆ ಪಲ್ಯ ಮಾಡೋಕೆ ಬೆಂಡೆಕಾಯಿ ಬೇಕಾಗಿದ್ದು, ಬೆಂಡೆಕಾಯಿ ತೊಗೊಂಡು ಈಗ ಮನೆ ಕಡೆ ಬಂದ್ವಿ. ಹಾಯ್, ಊರ್ ಬಂತ್ ನೋಡ್ರಿ ಈಗ. ಸುಮಿತ್ರ ಇಲ್ಲದ ಅತ್ತಾಗ ಹೋಗ್ಯಾರನ ಅವ್ರು, ನಡ್ಕೊಂತ ಬರಾಕತ್ತಾರನ? ಬರ್ರಿ ನೀವು. ಯಾರ ಅನ್ವಿತಾ? ಅಯ್ಯೋ ಬಂದ್ರು ನೋಡ್ರಿ. ನಾವು
ನಿನ್ನ ನೋಡಿ ಎಷ್ಟು ದಿವಸ ಆತ.
ಎಷ್ಟು ದಿವಸ ಆತ್ಯವ್ವ, ಟೂ ಡೇಸ್ ಆಗೈತಿ. ನಿನ್ನ
ಅರ್ಬೇಕು ಹೆಂಗ?
ಹ್ಞೂ ಆರಾಮದಿ ನೀನ?
ಇವೆಲ್ಲ ಏನು?
ಅವೆಲ್ಲ ಲುಂಗಿ.
ಮಮ್ಮಿ.
ಮಮ್ಮಿ ಕಳ್ಕೊಂಡಿದ್ರಿನ?
ಸೋಫಾ ತಗೊಂಡ್ರಿ ನೀವು ಎತ್ತ ಮರಗಿಟ್ರ.
ಸೋಫಾ.
ಅವಾಗೆಲ್ಲ
ನೋಡ, ಅವಾಗ ಹೆಂಗದ್ರ, ಈಗ ಹೆಂಗದರ.
ಯಾರು ಇಬ್ರು?
ಏ, ಇದ್ಯಾ?
ಅದ ನಿಮ್ಮ ಮಮ್ಮಿಗಳು.
ಏ ಅನ್ವಿತಾ.
ಹ್ಮ್.
ಇದೇನಾ?
ಇದು ಪವರ್ ಬ್ಯಾಂಕ್ ಈಗ ಹೋಗಿ ತೊಗೊಂಬಂದ್ವಿ.
ಯಾರಿಗದ?
ನನಗೆ
ಪಪ್ಪ, ಮಮ್ಮಿ ಹೇಳಿದ್ದೆ ನಮ್ ಕನಸಿಂದ.
ಇಪ್ಪತ್ತು ಸಾವಿರ ಎಮ್ ಎಚ್ದು.
ಎಷ್ಟು?
ಮಮ್ಮಿ ಹೇಳಿ
ಇಪ್ಪತ್ತು ಸಾವಿರ ಎಮ್ ಎಚ್.
ಕೇಳಿಲ್ಲ.
ನೀನ್ ಪವರ್ ಬ್ಯಾಂಕ್.
ಹ್ಞೂ.
ಹ್ಞೂ, ಇಲ್ಲಿ ಜೋರ ಆತೇವ ಮಳಿ.
ಇಲ್ಲಿ ಇಲ್ಲಿ ಮಳೆಗೆ.
ಅಲ್ಲ, ಆಟ ಒಂದ್ ಎರಡು ಹನಿ ಸಿಡ್ದ ನೋಡು.
ಹೌದಾ?
ಬಸ್ನಾಗ ಮತ್ ಬಸ್ ದೂರದಾಗ ತರ್ಬಿಲ್ಲ.
ಹ್ಞೂ, ಇಲ್ಲ, ಇಲ್ಲೇ ಮಾರ್ಕೆಟಿಗೆ ಹೋಗಿದ್ವಿ.
ಹ್ಞೂ. ಇವು ಹೊಸ ಡಬ್ಬಿ ತಗೊಂಡೇನೆ ಯಾಕೆ ಇದಕ್ಕೆ?
ಹ್ಮ್.
ಇಲ್ಲ, ಹೊಸ ಡಬ್ಬಿ ಅಲ್ಲ, ಮನ್ಯಾಗಿತ್ತ.
ಹ್ಞೂ.
ಚಾರ್ಜ್ ಐತಿ ಇಲ್ಲ?
ಇವ ಇನ್ನ ಪ್ಯಾಕ್ ಮಾಡಿಲಿಕ್ಕಿ.
ಏನೇನು ತಗೊಂಬಂದ ಅಲ್ಲ,
ಪ್ಯಾಕ್ ಮಾಡ್ತೀನಿ ಅಂತ ಎಂಟು ದಿನ ಮುಂಚೆಕ ಬಂದ.
ಇನ್ನೂ ಮಾಡಿಲ್ಲ, ಇನ್ನೂ ಮಾಡಿಲ್ಲ ಆಕಿ.
ಎಂಟು ದಿನ ಅಂತ.
ಇನ್ನ ಮಾಡಿಲ್ಲ.
ಹ್ಞೂ. ಏನಿವು ಐತೆ?
ನಿನ್ ಮೊನ್ನೆ ಬಂದ್ರೆ ನಿನ್ನ ಒಂದ ದಿನ ಎಂಟು ದಿನ ಅಂತ.
ಎಂಟು ದಿನ ಆತದು.
ಹಾಂ, ಹ್ಞೂ, ಚಾರ್ಜ್ ಇಡ್ಬೇಕು.
ಚಾರ್ಜ್ ಇಡು.
ಎಂಟು ದಿನ.
ಅಜ್ಜಿ ಅಭಿ ಮಾಡತ್ತಾವ ನೋಡಿ, ರೂಮ್ ಹೆಂಗ್ ತಿಪ್ಪೆಗೈತಿ.
ಎಲ್ಲ ತಿಪ್ಪಿ ಮಾಡ್ರ ಈಗ.
ನೀವು ಹೋಗಿಂದ ಅಜ್ಜಿನ ನೀನು ನಾವು ನಮ್ ಕೂಡ ಕಳಿಸ್ಬೇಕು, ನಾವು ನಾವು ಒಬ್ರಾಕ್ತೀವಿ ಅಂತ ಅನ್ನಿಲ್ಲ. ತಾತ ಒಮ್ಮೆ ಅಂದ್ಬಿಟ್ಟು ನೀ ಈಗ ಹೋಗ್ಬಿಡು ನಾನೇ.
ಈಗ ಹೋಗ್ಬಿಡಾಕಿ, ಈಗ ಹೋಗ್ಬಿಡು ನೀನು. ಬೇಡ, ಯಾಕೆ ಹೋಗ್ಲತ್ತಿ ಅಂತ ಆಕಿ. ನೀನು ನಾ ಹೋದ್ರ ನೀ ಕಳ್ಸಂಗಿಲ್ಲ, ಅದಕ್ಕಾಗಿ ನನ್ನ ಹೋಗ್ಬಿಡಂದವ.
ನೋಡಲಿ.
ಏನೇನ್ ತಂದಿ? ರೊಟ್ಟಿ ಮಾಡ್ಕೊಂಬಂದಿಯಾ? ಇದ್ರ ತುಂಬ ಏನು ರೊಟ್ಟಿನದ ಏನ?
ಹ್ಞೂ, ಮತ್ತೆ ರೊಟ್ಟಿ ಬೇಕು ನಮಗ.
ಯಾಕ ಅಲ್ಲಿ ಬದಾಮಿ ಬಸ್ ಸ್ಟ್ಯಾಂಡ್ನ್ಯಾಗ ಒಬ್ಬರ ನಿಂಗ ಯೂಟ್ಯೂಬ್ ಚಾನಲ್ ನೋಡಾರ ಒಂದ್ ದಿನ ಅಂತೇಳಿ ಇಬ್ಬರು ಅಂಟಿಯರ್ ಭೇಟಿಯಾಗಿದ್ರು.
ಇದೇನು ಪಾಪ್ಕಾರ್ನ್? ಹ್ಞೂ ಹ್ಞೂ ಬಾದಾಮಿ ಬಸ್ ಸ್ಟ್ಯಾಂಡ್ನಾಗ?
ಹಾ,
ಹ್ಮ್.
ಹಾಂ
ನನ್ ನೋಡಿಕೆ ನಾವು ನನ್ ನೋಡ್ ಕ್ಯಾಟ ನಿಮ್ ವಿಡಿಯೋ ನೋಡ್ತೀನಿ, ನಾವು ಯೂಟ್ಯೂಬ್ ನೋಡ್ತೀನಿ ನಿಂಗ ಅಂತೇಳಿ.
ನಿಮ್ಮದು ಅಷ್ಟ್ರದ್ದು ನೋಡ್ತೀನಿ ರೀ ಅಂದ್ಲಕಿ. ಈಕಿ ನೋಡಿ, ಈಕಿ ಯಾರು ನೋಡ್ಲಿಲ್ಲ, ಇವ್ರು ನೋಡ್ತೀನಿ ರೀ ಅಂತೇಳಿ ಅಂದ್ಲು.
ಹ್ಞೂ ಹ್ಞೂ
ಹಾ, ನೋ ನೋಡ್ತೀವ್ರಿ ಅಂತಿ ಅಂತ ಅಂದ್ಲು.
ನೋಡ್ಲಿಲ್ಲ. ಹ್ಮ್.
ಆಕೆ ಆಂಟಿ ಹೌದಾ ರೀ ಅಂತೇಳಿ ನಮ್ಮ ಅವನು
ಹಾಂ ಹಾಂ
ಹೌದ್ರಿ, ಇವಾಗ ಕೂನ ಹಿಡಿದ್ರು ಬಿಡ್ರಿ ನೀವು.
ಮಾತಾಡ್ಸಿದ್ರು.
ಮತ್ತೆ ನಿಮ್ದು ಅಷ್ಟು ಫ್ಯಾಮ್ಲಿ ನೋಡ್ತೀನಿ ರೀ ನಾನು ಅನ್ಲಕ್ಕಿ.
ಇನ್ನ ನಿಮ್ಮ ಅಕ್ಕಗ ಹೇಳ ನಾನು
ನೋಡಲ್ಲೇ.
ನಿಮ್ಮ ಅಕ್ಕಗೆ ಹೋಗಿ
ಅಂತೇಳಿ
ಹಾ.
ಹೇಳ್ರಿ ಅನ್ಲ.
ಹೇಳಿನಂತೇಳಿ.
ಹ್ಞೂ, ಆತಾಳ್ರಿ ಅಂದೆ.
ಹಾಂ
ಹಳೆ ನಮ್ಮ ಅವ್ವ ಅವ್ರ ಮನೆ ನಸೀಬಿ ನೋಲಾಳೆನ ನಸಿ ನಸೀಬಿ ಅಂದ್ಲ.
ಸರಿ ಸರಿ.
ಹಾಂ
ಅವ್ರ ಆಕಿದ್ ಕೊಟ್ಟಿದ್ದು ಇದು ಅಂತ.
ತಗೋ.
ರೋಣ.
ಹ್ಞೂ.
ಎಲ್ಲಿ
ರೋನು ಕೊಟ್ರಂತ.
ಹ್ಞೂ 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 ರಾಮ್
ಅರ್ಧಿ ಎಷ್ಟು?
ಬೆಣ್ಣೆ ಕಸಕತ್ತ ನೋಡ ಮಾಮ.
ಬೆನ್ನಿ ತೊಗೊಂಡೇನವೇ?
ಹ್ಞೂ.
ಏನೇನು ಮಾಡಿ?
ಈಗ ಈ ಪಪ್ಪಣ್ಣ ಮಾಡೀನಿ.
ಪಾಪ್ಕಾರ್ನ್.
ಹ್ಞೂ, ಇವನ್ನ ಶೇಂಗರ್ಕಾಯಿ ಕರ್ದೀನಿ, ಇವು ರೊಟ್ಟಿ ಮಾಡೀನಿ,
ಹ್ಞೂ
ಚಪಾತಿ ಮಾಡ್ಕೋಬೇಕಿತ್ತು.
ಇದು ಸ ಅಂಟು ಮಾಡೀನಿ, ಶೇಂಗಾದ ಉಂಡೆ ಮಾಡೀನಿ, ಒಂದಿಷ್ಟು ಸುಮಾರು ಖಾರ ಹಚ್ಕೊಂಡು.
ಹ್ಞೂ ಅಂಟು ಮಾಡಿ ಶೇಂಗಾದ ಉಂಡೆ ಮಾಡಿ ಸುಮಾರು ಖಾರ ಹಚ್ಕೊಂಡಿ.
ಹ್ಞೂ.
ಅವಲಕ್ಕಿ ಖಾರ ಒಂದು ಮಾಡಿದ್ ನಾಳೆಗೆ.
ಹ್ಞೂ. ನಾನು ಕರ್ದು ಅವಲಕ್ಕಿ ತೊಗೊಂಡು ದ್ಯಾಸ ಆಗಿತ್ತಂದ್ರೆ ಮೊನ್ನೆ ಬಂದಿದ್ದಕ್ಕೆ ತೊಗೊಂಡಿದ್ನಿ ಅಂದ್ರೆ ಅವನ ಕರ್ಕೊಂಬರ್ತಿದ್ದೆ.
ವಾ.
ಹ್ಞೂ
ಅವು ಮತ್ತು ಅವಲಕ್ಕಿ ಇದ್ದಿಲ್ಲ, ಅವ್ನು ಕರ್ಲಿಲ್ಲ ನಾನು. ಮೊನ್ನೆ ಹೋದಾಗ ಅಪ್ಪಾರನ್ನ ಹೋದಾಗ ಅವನು ಕರೆದು ಅವಲಕ್ಕಿದ್ದುವ, ಅವನ ಕರ್ಕೊಂಡು ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಚೋಡಾನು ಮಾಡ್ಬೇಕು
ವಡಿ ವಡಿ ಹಿಟ್ಟಿನ ಪಲ್ಯ ಮಾಡೀನಿ.
ಇದು ಮಾಡಕ್ ಬರ್ಲವ ನನಗೆ.
ನಮ್ಮ ಮಮ್ಮಿ ಕಲಿಸಿದನ.
ಗಂಟು ಗಂಟು ಆಗತ್ತೆ ಇದು ನಮಗೆ ತಿರುವತ್ನ್ಯಾಗ.
ಗಂಟಾಗಲ್ಲ ಹಿಂಗೆ ತಿರಿದ್ರೆ.
ಇವಕ್ಕೇನೋ ಅಂತಾರಲ್ಲ, ಹಿಟ್ಟಿನ ಪಲ್ಯನ,
ಮಾಡಕ್ ಬರ್ತೈತಿ ಹಂಗಂದ್ರ ನಿಂಗ ಮಾಡಕ್
ಹ್ಞೂ
ಹಿಟ್ಟಿನ ಪಲ್ಯ ಅಂತಾರ, ಇದಕ್ಕೇನಂತಾರಲ್ಲ.
ಬರ್ತೈತಿ.
ಇದು ಒಡ ಒಡ ಒಡಿ ಅಂತಾರೆ ಇದಕ್ಕೆ, ವಡಿ ಅಂತಾರೆ
ಹ್ಮ್
ಹಿಟ್ಟಿನ ಪಲ್ಯಕ್ಕೆ.
ಸೊ ಈಗ ನೋಡ್ರಿ, ಊರಾಗಿದ್ದ ತಂಗಿ ಮತ್ತು ಅವ್ವ, ಅನ್ವಿತಾ, ಅರವಿಂದ್ ಎಲ್ಲರೂ ಬಂದ್ರು. ಸೊ ನಾ ಬರೋ ಮುಂದಾಗನ ಅನ್ವಿತಾ ಅರವಿಂದ ಕರ್ಕೊಂಡ್ ಬರ್ಬೇಕು ಅಂತ ಅಂದ್ರ ನಮ್ಮ ಅಪ್ಪ ನಮ್ಮ ನಮ್ಮ ತಂಗಿನ ಮತ್ತು ಅವನ ಕಳಿಸ್ತಾ ಅನ್ನೋದು ಗ್ಯಾರಂಟಿ ಇದ್ದಿದ್ದಿಲ್ಲ. ಸೊ ಹಂಗಾಗಿ ಅನ್ವಿತಾ, ಮಮ್ಮಿ ನೀ ಹೋಗು, ನಾವಿದ್ದು ಅಜ್ಜನ್ ಕರ್ಕೊಂಡ್ ಬರ್ತೀವಿ ಅಂದ್ರೆ ತಾತ ಕಳಿಸ್ತಾನಿಲ್ಲ ಅಂದ್ರೆ ಕಳ್ಸಂಗಿಲ್ಲ ಅಂತ ಅಂದ್ಲು. ಸೊ ಹಾಗಾಗಿ ಈಗ ಬಂದ್ರು ನೋಡ್ರಿ. ಇನ್ನು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಅವ್ವ ಇಷ್ಟೊಂದೆಲ್ಲ ಬುತ್ತಿ ಎಲ್ಲ ಮಾಡ್ಕೊಂಡ್ ಬಂದಾಳ. ಇಷ್ಟೆಲ್ಲ ಯಾಕೆ ಮಾಡೈತಿ ಅವ್ವ ಮತ್ತು ತಂಗಿ ಯಾಕೆ ಬಂದಾರ ಅಂತಂದ್ರೆ, ಸೊ ನಾಳೆಗೆ ಟ್ರಿಪ್ ಹೊಂಟೀವಿ ಫ್ರೆಂಡ್ಸ್. ಸೊ ಹಾಗಾಗಿ ಇಷ್ಟೆಲ್ಲ ತಯಾರಿ ನಡ್ದೈತೆ ನೋಡ್ರಿ. ಟ್ರಿಪ್ ಎಲ್ಲಿಗೆ ಹೊಂಟೀವಿ ಏನನ್ನ ಅಂತಂದು ಅಪ್ಕಮಿಂಗ್ ಬ್ಲಾಗ್ಸ್ ನೋಡ್ಕೊಂತ ಇರ್ರಿ, ಗೊತ್ತಾಗ್ತೈತಿ. ಸೊ ಎಲ್ಲ ಅಪ್ಡೇಟ್ ಕೊಡ್ತೀನಂತ. ಸೊ ಬರ್ರಿ, ಈಗ ಊಟದ ಟೈಮ್ ಆಗೈತಿ, ಊಟ ಮಾಡೋಣ.
ಪಲ್ಯ ಹಿಟ್ಟಿನ ಪಲ್ಯ ಗಟ್ಟಿ ಆಗತ್ತ, ಪಲ್ಯ ಸೂರ್ಯಾಡೋದಿಲ್ಲ ಅಂತೇಳಿ ಮಾಡ್ಕೊಂಬಂದೆ ನಾನು.
ಮಜ್ಜಿಗೆ ಕಾಲಾಗ. ಹಾಂ.
ಜುನ್ಕುದ್ ವಡಿ ನೆನಪಾದ್ ನೋಡ.
ಹ್ಞೂ ಜುನುಗ್ ಜುನುಗ್ ಜುನುಕ್ ಅಂತಾರ.
ಹ್ಮ್ ಜುನ್ಗ ಜುನ್ಕುದ್ ವಡಿ ಅಂತಾರ. ಅಳಕಾಗ ಮಾಡಿದ ಹಿಟ್ಟಿನ ಪಲ್ಯ ಹಿಂಗ್ ಗಟ್ಟಿಯಾಗ ಮಾಡಿ ಕಟ್ ಮಾಡಿದ್ರೆ ಜುನ್ಕುದ್ ವಡಿ ಅಂತಾರ.
ಅಳಕ ಮಾಡಿದ್ರನ ಜಿನ್ಕ್ ಅಂತಾರ.
ಜಿನುಕ್ ಅಂತಾರ,
ಹ್ಮ್.
ಆ
ಇದಕ್ಕ ವಡಿ ಅಂತಾರ,
ಹಾ, ಇದಕ್ಕ ಒಡಿ ಅಂತಾರ.
ಇದಕ್ಕೆ ಹಂಗ ಬರೀ ವಡಿ ಅಂತಾರನ,
ಹಾ. ಹಾ, ಅಳಕ ಮಾಡಿದ್ರ ಜಿನ್ಕ್ ಅಂತಾರ.
ಅದು ಜಿನುಕ್ ಅಂತಾರ.
ಹಿಟ್ಟಿನ ಪಲ್ಯ ಅಂತಾರಲ್ಲ ಅವ.
ನಾ ಹಳ್ಳ್ಯಾಗ ಹಂಗ ಅಂತಾರ.
ಅಂತ ನನ್ನ ಮಕ್ಳು ಅಜ್ಜಿ ಮತ್ತು ಚಿಕ್ಕಮ್ಮನ ಕರ್ಕೊಂಡು ಬಂದ ಬಿಟ್ರು ನೋಡ್ರಿ. ಸೊ ಇದ್ದು ಅಜ್ಜಿನ ಕರ್ಕೊಂಡ ಬರ್ತೀವಿ ಮಮ್ಮಿ, ನೀವು ಹೋಗಂತಂದು ಹೇಳಿ ನನ್ನ ಬೆಳಗಾವಿಗೆ ಮುಂದೆ ಕಳಿಸಿ ಕರ್ಕೊಂಡು ಬಂದ್ರಂತೂ. ಬರ್ತಾರೋ ಇಲ್ಲ ಅಂತಂದು ಮಾಡಿದ್ದೆ. ಅವ್ವನು ಬಂದು ಎಷ್ಟೊಂದು ದಿನಾನೂ ಅಲ್ಲ ತಿಂಗಳೂ ಅಲ್ಲ ವರ್ಷಗಳಾಗಿತ್ತು. ಎಲ್ಲಿ ಯಾವಾಗ ಅಂತಂದ್ರೆ ತಂಗಿ ಮದುವೆ ಆಗಿ ಹೊಸದ್ರೊಳಗೆ ಬಂದಿದ್ರು. ದೊಡ್ಡ ತಂಗಿ ಮತ್ತು ಅವ್ವ ಇಬ್ಬರು ಕೂಡಿ ಬಂದಿದ್ರು. ಸೊ ಅವಾಗ ಬಂದಾಕಿ ನಮ್ಮವ್ವ ಈಗ ಬಂದಾಳ ನೋಡ್ರಿ. ಸಣ್ಣ ತಂಗಿ ಇದ ಹೋದ ವರ್ಷ ದಸರಾ ಹಬ್ಬಕ್ಕೆ ಬಂದಿದ್ಲು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಳಗೆ. ಸೊ ಆಕಿ ಈಗ ಬಂದಾಕಿ ಬಂದು ಒಂದು ಆರು ಏಳು ತಿಂಗಳಾಗೈತೆ ನೋಡ್ರಿ. ಸೊ ಈಗ ಬಂದಾಳ ತಂಗಿ, ಈಗ ಬಂದಾಗ ಬಿಡ್ರಿ, ಇನ್ನೂ ಒಂದು ವರ್ಷನೂ ಆಗಿಲ್ಲ. ಆದ್ರೆ ಅವ್ವ ಬಂದು ಮೂರು ವರ್ಷ ಆಗಕ್ಕೆ ಬಂದೈತೆ ನೋಡ್ರಿ. ಈ ಮೇ ಟ್ವೆಂಟಿ ಬಂದ್ರೆ ತಂಗಿದು ಮದುವೆ ಆಗಿ ಮೂರು ವರ್ಷ ಕಂಪ್ಲೀಟ್ ಆಗತ್ತೆ. ಮದುವೆ ಆಗಿ ಎಷ್ಟು ತಿಂಗಳಿಗೆನ ಬಂದಿದ್ಲು, ಸೊ ಅಷ್ಟಾಗಿ ನೆನಪಿಲ್ಲ. ಆದ್ರೆ ಮದುವೆ ಆಗಿ ಹೊಸದ್ರೊಳಗನ ಬಂದಿದ್ಲು. ಒಂದು ಎರಡು ತಿಂಗಳ ಎರಡು ತಿಂಗಳೂ ಆಗಿದ್ದಿಲ್ಲ ಅಂತ ಅನ್ಕನತ್ತ. ಸೊ ಆಗ ಬಂದಿದ್ಲು. ಸೊ ಅವಾಗ ಮೂರು ವರ್ಷದ ಹಿಂದೆ ಬಂದಾಕಿ. ಸೊ ಇವಾಗ ಬಂದಾಳ ನೋಡ್ರಿ. ಮೂರು ವರ್ಷ ಬೇಕಾತ್ ಮತ್ತೆ ಅವ್ವ ಬೆಳಗಾವಿಗೆ ಬರಾಕ ದೊಡ್ಡ ಮಗಳ ತಾಕ.
ಸೊ ಬರಂಗನ ಇಲ್ಲ, ಬರೀ ಕೆಲ್ಸ ಐತಿ. ಈಗೂನು ಬರಂಗಿಲ್ಲ ಅಂತ ಅನ್ನಕತ್ತಿದ್ಲು, ಅಪ್ಪನು ಕಳ್ಸಂಗಿಲ್ಲ ಅಂತೇನ ಅನ್ನಕಂತಿದ್ದ. ಇನ್ನು ಮಳಿ ಒಂದ್ ಚಲೋ ಅದು ಏನು ಹೊಲ ಅದು ಬಿತ್ತು ಬರ್ತಾವು, ಇನ್ನೊಂದು ಐದಾರು ದಿನ ಆಗ್ಲಿ ಒಂದು ವಾರದಾಗರ ಆಗ್ಲಿ ಆಗ್ಲಿ ಹೊಲ ಬಿತ್ತು ಬಿತ್ತು ಬರ್ತೈತಿ ಅಂತೇಳಿ ಹಿಂಗ ಕಾರಣ ಕೊಡಾಕಂತ. ಸೊ ಐದಾರು ದಿನದಾಗ ಒಂದು ವಾರದಾಗ ಅಷ್ಟೊತ್ತಿಗೆ ಹೊಳ್ ಬರ್ತಾಳವ್ವ ಅಂತೇಳಿ ಕಳಸಪ್ಪ ಅಂತಂದು ಹೇಳಿ ಬಂದಿದ್ದೆ. ಸೊ ಮಕ್ಕಳು ಕರ್ಕೊಂಡು ಬಂದ ಬಿಟ್ರು ನೋಡ್ರಿ, ಅಜ್ಜನ ಚಿಕ್ಕಮ್ಮನ ಕರ್ಕೊಂಡ ಬರ್ತೀವಿ ಅಂತಂದು. ಲಾಸ್ಟ್ ಟೈಮ್ ಅವಾಗ ಆಪ್ರೇಷನ್ ಆದಾಗ ಊರಿಗೆ ಹೋಗಿದ್ನಲ್ಲ, ಸೊ ಆಗ ಕಳಸಪ್ಪ ಅಂತಂದು ಹೇಳಿದೆ. ಸೊ ಅವಾಗ ಕಡ್ವಾರನ ಬಂದಿತ್ತು. ಮತ್ತು ನೆಕ್ಸ್ಟ್ ಕುರ್ಗೇರ್ ವಾರ ಐತಿ, ಇಲ್ಲಿ ಇರಬೇಕು ನೀವು ಅವ್ವ ಅಂತಂದು ಅವಾಗ ಒಂದು ಏನೋ ರೀಸನ್ ಹೇಳ್ಕೊಂಡು ಒಟ್ಟು ಇರಿಸ್ಕೊಂಡ ಬರ್ತಾಳೆ, ಇನ್ನು ಎರಡು ದಿನ ಬಿಟ್ಟು ಬರ್ತಾಳೆ ಹೋಗಂತಂದು ಕಳ್ಸಿದ. ನೆಕ್ಸ್ಟ್ ಬುಧವಾರ ಹಿಂಗೆ ಬರ್ತಾಳ ಅಂತಂದು ಕಳಿಸ್ಲೇ ಇಲ್ಲ ನೋಡ್ರಪ್ಪ. ಒಟ್ಟು ಹಿಂಗೆ ಮಾಡ್ತಾನ. ಒಟ್ಟು ಮನೆ ಅಂತಂದಿಂದ ಸಂಸಾರ ಅಂತಂದಿಂದ ಅವು ಇವು ಕೆಲಸ ಬರ್ತಿರ್ತಾವೆ ಹೊಕ್ಕಿರ್ತಾವು. ಸೊ ಅದ ಕಾರಣ ಕೊಟ್ಕೊಂಡು ಒಟ್ಟು ಕಳ್ಸಕ್ಕೆ ನಾಯಕ ಅಂತಿರ್ತಾನ. ಒಟ್ಟಂತೂ ಬಂದ್ಲವ್ವ ಮೂರು ವರ್ಷದ ನಂತರ ದೊಡ್ಡ ಮಗಳ ತಾಕ ಬೆಳಗಾವಿಗೆ. ಸೊ ಎಲ್ಲರೂ ಕೂಡಿ ಕುಂತ ಈಗ ಊಟ ಮಾಡಕ್ಕಂತೀವಿ ನೋಡ್ರಿ. ಅವ್ವ ಬರ್ತಾಳ ಅಂತ ಹೇಳಿನ ಮಧ್ಯಾಹ್ನದಾಗನ ರೊಟ್ಟಿ ಮಾಡಿದ್ದೆ ನಾನು, ಅವ್ವಗೆ ರೊಟ್ಟಿ ಬೇಕು. ಸೊ ಮೊನ್ನೆ ಬಂದೀನಿ, ಮೊನ್ನೆನೂ ರೊಟ್ಟಿ ಮಾಡಿಲ್ಲ ಮತ್ತು ನಿನ್ನೆನೂ ರೊಟ್ಟಿ ಮಾಡಿಲ್ಲ, ರೊಟ್ಟಿ ಅದಾವ ಅಂಥೇಳಿ. ಸೊ ಟ್ರಿಪ್ ಅದು ಹೋಗೋದೈತಲ್ಲ, ಮತ್ತು ಸುಮ್ಮನೆ ಇಲ್ಲಿ ಮಳೆ ಒಂದು ಹತ್ತೈತಿ, ಬುಳ್ಸ್ ಬರ್ತಾವ ಮತ್ತು ಇಲ್ಲ ಅಂತಂದ್ರೆ ಟ್ರಿಪ್ ಹೋಕ್ಕಿವಲ್ಲ, ಸೊ ಅವಾಗ ಉಳ್ದಿದ್ದು ರೊಟ್ಟಿ ತೊಗೊಂಡ್ರು ಹೋದ್ರ ಆತು. ಅವಾಗ ಮತ್ತು ಹಸ್ಬೆಂಡಿಗೆ ಇಬ್ರಿಗೂ ಕಂಪಲ್ಸರಿ ರೊಟ್ಟಿ ಬೇಕು ಊಟಕ್ಕೆ. ಸೊ ಹಂಗಾಗಿ ಒಂದು ಸ್ವಲ್ಪ ಮಾಡಿದೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ನಂತರ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಡೈಲಿ ವ್ಲಾಗ್ನ ವಾಚ್ ಮಾಡ್ಕೊತ ಇರಿ, ಇನ್ನು ಫುಲ್ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರ್ತಾವೆ, ಟ್ರಿಪ್ ವ್ಲಾಗು. ಸೊ ನೀವು ಮಸ್ತ್ ಎಂಜಾಯ್ ಮಾಡಿರಿ ನಮ್ಮ ಜೊತೆ, ನೀವು ಟ್ರಿಪ್ ಮಾಡಿರಿ ಬ್ಲಾಗ್ ಮುಖಾಂತರ. ಸೊ ಓಕೆ, ಮತ್ತು ವ್ಲಾಗ್ನಾಗ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.